DCM ಪ್ರತ್ಯೇಕವಾಗಿ ಮಾತಾಡಿದ್ದಾರೆ, ಒಟ್ಟಿಗೇನೂ ಮಾತಾಡಿದ್ದಾರೆ ಸರ್. ಸಂಕ್ರಾಂತಿ ನಂತರ ಹೇಳ್ತೀವಿ ನಾವು, ಬರ ಹೇಳ್ತೀವಿ ಅಂತ ಏನೋ ಮಾಹಿತಿ ಸಂದೇಶ ಬಂದಿದೆ ಸರ್ ರಾಹುಲ್ ಗಾಂಧಿ ಅವರಿಂದ.
ಅಲ್ಲ, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಅವರೇನೇ ಹೇಳಿರ್ಬೇಕಲ್ಲ, ಮಾತಾಡಿದವರು ಅವರೇ ಅಲ್ವಾ? ನೀವು ನಮ್ಮನ್ನು ಕೇಳಿದ್ರೆ ನಾವು ಕೇಳಿಸ್ಕೊಂಡೇ ಇಲ್ಲ ಅವ್ರು ಮಾತಾಡಿರೋದು ಅಲ್ವಾ?
ನಾವು ಬರ ಹೇಳ್ತೀವಿ ಅಂತ ಹೇಳಿ ಅಂದ್ರೆ ಏನೋ ಒಂದು ಸಂದೇಶ ಬಂತಿರೋದು, ಮುಂದೆ ತೀರ್ಮಾನ ಮಾಡ್ತಾರೆ ಸದ್ಯದಲ್ಲೇ ಅನ್ನೋ ಸಂದೇಶ.
ಇಬ್ರು ಬಯಸಿದ್ರಲ್ಲ ಸರ್, DK Shivakumar ಅಧಿಕಾರ ಹಂಚಿಕೆಯಲ್ಲಿ ಕ್ಲಾರಿಟಿ ಬಯಸಿದ್ರು, ಸಿದ್ದರಾಮಯ್ಯ ಸಚಿವ ಸಂಪುಟ ಪುನರಚನೆ ಮಾಡಬೇಕು ಅಂತ ಅವರು ಒಂದು ಭೇಟಿ ಬಯಸಿದ್ರು. ಎರಡೂ ಕಾರಣದಿಂದಾಗಿ ನಿನ್ನೆ ರಾಹುಲ್ ಗಾಂಧಿ ಅವ್ರ ಜೊತೆಗೆ ಆಗಿರೋ ಮಾತುಕತೆ ಬಹಳ ಚರ್ಚೆ ನಡೀತಾ ಇದೆ.
ಅಲ್ಲ, ಅವ್ರೇನು ಮಾತಾಡಿದ್ದಾರೆ ಅಂತೇಳಿ ನಾವು ಹೆಂಗೆ ತಿಳ್ಕೊಳ್ಳೋದು? ಅವ್ರು ಹೇಳಿದರೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ, ನಮಗೇನು ಹೇಳಿಲ್ಲಲ್ಲ ಅವರು.
ಬಟ್ ರನ್ವೇಲಿ ಈ ತರ ಚರ್ಚೆಗಳು ಅಗತ್ಯ ಇತ್ತ ಅನ್ನುವಂಥದ್ದು.
ಅದು ಸುಮ್ಮನೆ ಅಲ್ಲಲ್ಲೇನು ಚರ್ಚೆ ಏನು ಮಾಡ್ದಂಗೆ ಕಾಣಲಿಲ್ಲಪ್ಪ. ಅಲ್ಲೇನೋ ಉಭಯ ಕುಶಲೋಪರಿ ಸಾಂಪ್ರತ, ಅಲ್ಲೇನು ಅಷ್ಟು ಬಿಟ್ಟರೆ ನನಗೆ ನಾವು ಕ್ಯಾಮರಾದಲ್ಲಿ ಇದು ನೀವು ತೋರಿಸಿದ್ರಲ್ಲ, ಅಷ್ಟೇ ನೋಡಿರೋದು ನಾವು.
ಅಲ್ಲ, ಇಬ್ರಿಗೆ ಫಸ್ಟ್ ಮಾತಾಡ್ತಾರೆ, ಆಮೇಲೆ ಸಪ್ರೇಟ್ ಸಪ್ರೇಟ್ ಕರ್ಕೊಂಡೋಗಿ ಇವರೇ ಮಾತಾಡಿಸ್ತಾರೆ.
ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್ ಈಗ ಅದು.
ಇದೆಲ್ಲ ಇವ್ರ ನಡುವೆ ಏನೋ ಒಂದು ಬಾಂಧವ್ಯ ಇಲ್ಲ, ಒಂದು ಒಗ್ಗಟ್ಟಿಲ್ಲ ಅನ್ನೋ ಥರದಲ್ಲಿ ಬಿಂಬಿತ ಆಗ್ತಾ ಇದೆ ಸರ್. ಪ್ರತ್ಯೇಕವಾಗಿ ಹೋಗಿ ಇವರೇ ಕರ್ಕೊಂಡೋಗಿ ಮಾತನಾಡಿಸುವಂಥದ್ದು ಒಟ್ಟಿಗೆ ನಿಂತಿದ್ದಾಗ
ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಬರೋದಿಲ್ಲ, ನೋ ಕಾಮೆಂಟ್ಸ್.
ಅದೇ ಸಂದರ್ಭದಲ್ಲಿ ಸರ್, ಜರ್ಮನಿ ಫೆಡರಲ್ ಚಾನ್ಸಲರ್ ಅವರು ಬಂದಾಗ CM DCM ಅವರು ಸ್ವಾಗತ ಮಾಡಲಿಲ್ಲ ಅನ್ನೋದು ಒಂದು ಟೀಕೆ ಬರ್ತಾ ಇದೆ.
ಶಿಷ್ಟಾಚಾರ
ಬಿಜೆಪಿ ಟೀಕೆ ಮಾಡಿ
ಅಲ್ಲ, ಏನು ಡೈರೆಕ್ಷನ್ಸು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಂದ ಬಂದಿದೆ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬಂದಿದೆ, ಅದರ ಪ್ರಕಾರ ಅವರು ಮಾಡಿರ್ತಾರೆ.
ಉಲ್ಲಂಘಿಸಿದ್ದಾರೆ ಅಂತ ಹೇಳಿ ಬಹಳ ಟೀಕೆ ಆಗ್ತಾ ಇದೆ.
ಅವರು ನೋಡಿ ಒಂದು ರಾಜ್ಯಕ್ಕೆ ಬರ್ತಾರೆ, ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಅಧಿಕೃತವಾಗಿ ಇಲ್ಲಿದೆ ಅಲ್ವಾ, ಅದಕ್ಕೇನು ಗೌರವ ಸಿಗಬೇಕು ಅದು ಸಿಗಬೇಕು. ಒಬ್ಬ chancellor, head of the state of a country, ಅವರು ನಮ್ಮ ರಾಜ್ಯಕ್ಕೆ ಬರ್ತಾರೆ ಅಂದಾಗ ನಮಗೂ ಕೂಡ ಒಂದಿಷ್ಟು ಅವರಿಗೆ ಗೌರವ ತೋರಿಸೋದಕ್ಕೆ ಅವಕಾಶ ಕೊಡಬೇಕಲ್ವಾ? ಅದನ್ನು ಅವರು ತಿಳಿಸ್ಬೇಕಾಗಿತ್ತು ಕೇಂದ್ರ ಸರ್ಕಾರ ಅಂತ ನನಗನ್ಸೋದು. ಯಾಕೆಂದರೆ ನಾವು ಕೂಡ ಬೇರೆ ಬೇರೆ ದೇಶದಲ್ಲಿ ಹೋದಾಗಂಥ ಸಂದರ್ಭದಲ್ಲೆಲ್ಲ ಯಾವ ರೀತಿ ಅವರು ಶಿಷ್ಟಾಚಾರಗಳನ್ನು ಮಾಡ್ತಾರೆ ಅನ್ನೋದನ್ನು ನೋಡಿದ್ದೇವೆ. ನಮ್ಮ ರಾಜ್ಯಕ್ಕೆ ಬಂದಾಗ ಒಂದು ಅಧಿಕೃತವಾದ ರಾಜ್ಯ ಸರ್ಕಾರ ಇರುವಾಗ ನಮ್ಮ ಫೆಡರಲ್ ಸ್ಟ್ರಕ್ಚರ್ ಈ ರೀತಿಯೇ ಇದೆ. ಅವ್ರ ದೇಶದಲ್ಲಿ ಏನಿದೆ ಅದು ಬೇರೆ ವಿಚಾರ, ಆದರೆ ನಮ್ಮ ದೇಶದಲ್ಲಿ ಒಂದು ಸ್ಟೇಟ್ ಇರುತ್ತೆ, ಒಂದು ಸೆಂಟರ್ ಇರುತ್ತೆ. ಒಂದು ಸ್ಟೇಟಿಗೆ ಅದಕ್ಕೆ ಆದಂಥ ಒಂದಿಷ್ಟು ಅಧಿಕಾರಗಳಿದ್ದಾವೆ. ಯಾರೋ ಒಬ್ಬರು ಪ್ರಧಾನಮಂತ್ರಿಗಳು ಅಥವಾ ರಾಷ್ಟ್ರಪತಿಗಳು, ಆ ದೇಶದ ರಾಷ್ಟ್ರಪತಿಗಳು ಬರ್ತಾರೆ ಅಂದಾಗ ಒಂದಿಷ್ಟು ನಮಗೂ ಒಂದಿಷ್ಟು ಅವರಿಗೆ ಗೌರವ ಕೊಡಬೇಕು ಅನ್ನೋದು ಇರುತ್ತೆ.
ಅಧಿಕೃತವಾಗಿ ತಿಳಿಸಿರ್ಲಿಲ್ವಾ ಸರ್ ಸೆಂಟ್ರಲ್ ಗೌರ್ಮೆಂಟಿನಲ್ಲಿ?
ಅನ್ನೋ ಅದು ಗೊತ್ತಿಲ್ಲ ನನಗೆ, ಆದರೆ ಅವರು ಏನು ಡೈರೆಕ್ಷನ್ ಕೊಟ್ಟಿದ್ದಾರೆ ತಿಳ್ಕೊಬೇಕು.
MB Patil ಅವರು ಸ್ವಾಗತ ಮಾಡಿದ್ದಾರೆ
ಅಲ್ಲ, ಬರೀ ಸಚಿವ MB Patil ಅವರು ಹೋಗಿದ್ರು, ಸಿಎಂ ಹೋಗ್ಲಿಲ್ವಲ್ಲ
MB Patil
ಅಲ್ಲ, ಮಿನಿಸ್ಟರ್ ಇನ್ ವೈಟಿಂಗ್ ಅಂತ ಹೇಳಿ ಹೋಗಿದ್ದಾರೆ.
ಅಂತ ಈಗ ಚರ್ಚೆ ಸರ್.
ಆದರೆ ಅವರು ಯಾರನ್ನೂ ರಾಜ್ಯ ಸರ್ಕಾರದನ್ನ ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ, ಅವ್ರದ್ದೇ ಪ್ರೆಸ್ ಕರ್ಕೊಂಡು ಬಂದಿದ್ದಾರೆ, ನಮ್ಮ ಪ್ರೆಸ್ಸಿಗೂ ಯಾರನ್ನೂ ಕರೆದಿಲ್ಲ. ಈ ರೀತಿ ಒಂದು ರೀತಿಯಲ್ಲಿ ಏನೋ ಗೋಪ್ಯವಾಗಿ ಬಂದು ಗೋಪ್ಯವಾಗಿ ಹೋದ್ರು ಅನ್ನೋಂಗ ಆಗ್ಬಾರ್ದಲ್ವಾ? ಆ ರೀತಿ ಆಗ್ಬಾರ್ದು. ನಾವು ಅವರಿಗೆ ಗೌರವ ಕೊಡ್ಬೇಕು. ನಮ್ಮ ರಾಜ್ಯಕ್ಕೆ ನಮಗೂ ಇರುತ್ತೆ, ಕರ್ನಾಟಕಕ್ಕೆ ಬಂದಿದ್ದಾರೆ, ಬೆಂಗಳೂರಿಗೆ ಬಂದಿದ್ದಾರೆ, ಅವ್ರಿಗೆ ಗೌರವ ಕೊಡಬೇಕಾದಂಥ ಅವಕಾಶಗಳು ನಮಗೂ ಸಿಗ್ಬೇಕಲ್ವಾ?
ಸರ್, ಕಾರಾಗೃಹ ಸುಧಾರಣೆಗಳ ಕುರಿತು ಉನ್ನತ ಮಟ್ಟದ ಸಮಿತಿಯನ್ನು ವರದಿ ಸಲ್ಲಿಕೆ ಮಾಡಿದೆಯಾ ಸರ್?
ಇವತ್ತು ಮಾನ್ಯ ಹಿತೇಂದ್ರ ಅವರು, ನಾವೇನು ಅವರ ನೇತೃತ್ವದಲ್ಲಿ ಕಮಿಟಿ ಮಾಡಿದ್ದು, ಇವತ್ತು ವರದಿ ಕೊಟ್ಟಿದ್ದಾರೆ. ಆ ವರದಿಯ ಬಗ್ಗೆ ನಾನು ಚರ್ಚೆ ಮಾಡ್ತೇನೆ. ಆನಂತರ ಅದನ್ನು ಅವಶ್ಯಕತೆ ಇದ್ದರೆ ಕ್ಯಾಬಿನೆಟ್ಗೆ ಸಬ್ಮಿಟ್ ಮಾಡ್ತೇನೆ.
ಅಂದ್ರೆ ಸುಧಾರಣಾ ಕ್ರಮಗಳ ಬಗ್ಗೆ.
ಯಾವ ರೀತಿ ಸುಧಾರಣೆಗಳಿಗೆ ಒತ್ತಾಯ ಮಾಡಿ?
ಸುಧಾರಣಾ ಕ್ರಮಗಳ ಬಗ್ಗೆ ಕೊಟ್ಟಿದ್ದಾರೆ, ಒಂದಷ್ಟು ರೆಕಮೆಂಡೇಶನ್ಸ್ ಮಾಡಿದ್ದಾರೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ತಿಳಿಸ್ಬೇಕಾಗ್ತದೆ. ಯಾಕೆಂದರೆ ಅದಕ್ಕೆ ಬೇರೆ ಬೇರೆ ಏನೆಲ್ಲ ಅವ್ರ ರೆಕಮೆಂಡೇಶನ್ಸ್ ಇದೆ, ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ಹೋಗಲೇಬೇಕದು.
ಸರ್, ರಾಜಣ್ಣ ಈಗ ಹೈಕಮಾಂಡ್ ಕೊಡ್ಲಿ ಅಂತೇಳಿ ಒತ್ತಾಯಿಸಿದ್ದಾರೆ ಸರ್. ಯಾಕಂದ್ರೆ ಇದು ದಿನ ದಿನೇ ಅಡ್ಮಿನಿಸ್ಟ್ರೇಷನ್ ಮೇಲೆ ಪ್ರಭಾವ ಬೀರ್ತಾ ಇದೆ. ಈಗ ರಾಹುಲ್ ಭೇಟಿಯಿಂದಾಗಿ ಮತ್ತಷ್ಟು ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಹೈಕಮಾಂಡ್ ಒಂದು ಕ್ಲಾರಿಟಿ ಕೊಡೋದು ಸರಿ ಇದೆ, ಕ್ಲಾರಿಟಿಯನ್ನು ಬಯಸ್ತಾ ಇದ್ದಾರೆ. ನಾನು ಕೂಡ ಅದನ್ನು ಬಯಸ್ತಾ ಇದ್ದೀನಿ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋದು ಕ್ಲಿಯರ್ ಆಗಿ ಹೇಳಲಿ ಅಂತ.
ಅಲ್ಲ, ಅದನ್ನು ಎಲ್ಲರೂ ಬಯಸ್ತಾ ಇದ್ದಾರೆ. ರಾಜಣ್ಣ ಅವರು ಹೇಳೋದು ಕೂಡ ಒಂದು ಅರ್ಥದಲ್ಲಿ ಸರಿ ಇದೆ. ಅವು ಈ ಕನ್ಫ್ಯೂಷನ್ಸ್ ಇರಬಾರ್ದು ಅನ್ನೋದು ಎಲ್ಲರದ್ದು ಅಭಿಪ್ರಾಯಗಳು. ಅದನ್ನು ಅವರು ಓಪನ್ ಆಗಿ ಹೇಳಿದ್ದಾರೆ.
ಸರ್, ಬಳ್ಳಾರಿ ವಿಚಾರದಲ್ಲಿ ಸರ್, ಇನ್ನೂ ನಾರಾ ಭರತ್ ರೆಡ್ಡಿ ಅವರು ಅರೆಸ್ಟ್ ಆಗಿಲ್ಲ, ಸತೀಶ್ ರೆಡ್ಡಿ ಅರೆಸ್ಟ್ ಆಗಿಲ್ಲ. ಎಲ್ಲ ಒಂದ್ ಕಡೆ ಈ ಕೇಸ್ನ ಹಳ್ಳ ಹಿಡಿಸ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಬಿಜೆಪಿ ಟೀಕೆ.
ಅದನ್ನು ತನಿಖೆ ಮಾಡಿ ಅವರು ತೀರಿ ಏನು, ನಾವು ದಿನನಿತ್ಯ ವಿರೋಧ ಪಕ್ಷದವ್ರನ್ನ ಕೇಳಿಕೊಂಡು, ದಿನನಿತ್ಯ ಕಾಂಗ್ರೆಸ್ ಪಕ್ಷದ ಕೇಳಿಕೊಂಡು ಅದನ್ನು ಮಾಡೋದಿಲ್ಲ ಪೊಲೀಸವರು. ಅವ್ರಿಗೇನು ನಿರ್ದಿಷ್ಟವಾದಂಥ ತನಿಖೆ ಮಾಡೋದಕ್ಕೆ ಅವರಿಗೆ ಹೇಳಿರ್ತಾರೆ, ಅದನ್ನು ಮಾಡ್ತಾರೆ. ಅದನ್ನ ಇದು ಸರಿ ಅದು ಸರಿ ಇಲ್ಲ ಅನ್ನೋದು ನಾವು ಈಗ ಹೇಳಕ್ ಬರೋದಿಲ್ಲ.
ಯಾಕಂದ್ರೆ ಅಲ್ಲಿ ಜನಾರ್ದನ್ ರೆಡ್ಡಿ ಮೇಲೂ FIR ಆಗಿದೆ ಸರ್, ಈ ಕಡೆ ಭರತ್ ರೆಡ್ಡಿ ಮೇಲೂ FIR ಆಗಿದೆ.
ನೋಡಿ, ಯಾರನ್ನ ಅರೆಸ್ಟ್ ಮಾಡಬೇಕು, ಯಾವಾಗ ಮಾಡಬೇಕು, ಯಾಕೆ ಮಾಡಬೇಕು, ಅದನ್ನೆಲ್ಲ ನಾವು ಇಲ್ಲಿ ಸೂಚನೆ ಕೊಡೋದಿಲ್ಲ.
ಯಾರನ್ನ ಅರೆಸ್ಟ್ ಮಾಡಿದ್ರು ಆಗುತ್ತೆ ಅಂತನ? ಹಾಂ
ಅವರು ಅಲ್ಲಿ ತನಿಖೆ ಮಾಡುವಾಗ ಯಾರನ್ನ ಅರೆಸ್ಟ್ ಮಾಡಬೇಕು ಅಂತ ಅವರಿಗೆ ಅಗತ್ಯ ಬಿದ್ದಿದೆ, ಇದು ಮಾಡಬೇಕು ಅಂದಾಗ ಮಾಡ್ತಾರೆ.
ಸರ್, ಬೆಂಗಳೂರು ಗ್ರಾಮಾಂತರ ವಿಜಯಪುರ ಪೊಲೀಸ್ ಸ್ಟೇಷನಲ್ಲಿ ಸರ್, ಪೊಲೀಸರು ಸೀಸ್ ಆಗಿರೋ ವೆಹಿಕಲ್ ಆಗಿ ಮಾರಾಟ ಮಾಡಿದ್ದಾರೆ ಅಂತ ಅಲ್ಲಿ ಸಿಬ್ಬಂದಿ ಪತ್ರ ಬರೆದಿದ್ರು. ಸುವರ್ಣ ನ್ಯೂಸ್ ಪತ್ರ ಬರೆದಿದ್ರು, IGಗೂ ಪತ್ರ ಬರೆದಿದ್ದಾರೆ, ಸೆಂಟ್ರಲ್ IGಗೆ. ಚೆಕ್ ಮಾಡಿದಾಗ ಅಲ್ಲಿ ಖಾಸಗಿ ಜಾಗಗಳಲ್ಲಿ ಕೂಡ ವೆಹಿಕಲ್ಗಳು ವಿತ್ ಕೇಸ್ ನಂಬರ್ ಇರುವಂಥ ವೆಹಿಕಲ್ಗಳು ಕೂಡ ಪತ್ತೆಯಾಗಿದೆ. ಈ ಪೊಲೀಸರು ಈ ರೀತಿಯಾದಂಥ ಇಲ್ಲಿಗಲ್ ಆಕ್ಟಿವಿಟಿ ಭಾಗಿಯಾದರೆ ಹೆಂಗೆ?
ಇಲ್ಲ, ಪೊಲೀಸ್ನವರು ಆ ರೀತಿ ಏನಾದರೂ ಇಲ್ಲಿಗಲ್ ಆಕ್ಟಿವಿಟಿ ಮಾಡಿದರೆ ಅದಕ್ಕೆ ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಪೊಲೀಸ್ ಸ್ಟೇಷನ್ ಮುಂದುಗಡೆ ಜಾಗ ಇರೋದಿಲ್ಲ, ಅಲ್ಲೆಲ್ಲೋ ಪಕ್ಕದಲ್ಲಿ ನಿಲ್ಸಿರ್ತಾರೆ. ಅಂಥದ್ದು ಏನಾದರೂ ಆಗಿದ್ರೆ ಗೊತ್ತಿಲ್ಲ ನನಗೆ. ಆದರೆ ಒಂದು ವೇಳೆ ಆ ರೀತಿ ಆಗಿದ್ರೆ ಕ್ರಮ ತಗೊಳ್ತೀವಿ.
ಯಾಕಂದ್ರೆ ಅಲ್ಲಿನ ಸಿಬ್ಬಂದಿಗಳೇ ಈ ಥರ ಆಗ್ತಾ ಇದೆ ಅಂತ ಪತ್ರ ಬರೆದಿದ್ದಾರೆ ಸರ್. ಐಜಿಗೂ ಪತ್ರ ಬರೆದಿದ್ದಾರೆ, ನಮ್ಮ ಆಫೀಸ್ಗೂ ಒಂದು ಪತ್ರ ಕಳಿಸಿದ್ರು.
ಅದನ್ನು ನಾನು ಕಮಿಷನರಿಗೆ ತಿಳಿಸ್ತೀನಿ, ತಿಳಿಸಿ ಅದರ ಮಾಹಿತಿಗಳು ಪಡ್ಕೊಳ್ತೀನಿ.
ಸರ್, ಈ ಬಾಂಗ್ಲಾದೇಶ್
ಬಾಂಗ್ಲಾ
ಮಾಹಿತಿ ಪಡ್ಕೊಂಡು ಆಮೇಲೆ ಕ್ರಮ ತಗೊಳ್ತೀನಿ.
ಸರ್, ಬಾಂಗ್ಲಾದೇಶಿಯರನ್ನ ಪತ್ತೆ ಹಚ್ಚತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ.
2 ಲಕ್ಷ ಬೆಂಗಳೂರಿನಲ್ಲಿದ್ದಾರೆ.
ಇದುವರೆಗೂ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್? ಎಲ್ಲೆಲ್ಲೆಲ್ಲ ಆಗ್ತದೆ?
ಅಲ್ಲ, ಮಾಹಿತಿ ಎಲ್ಲ ಕೊಡೋದಕ್ಕೆ ಹೇಳಿದ್ದೀನಿ ನಾನು. ಯಾಕೆಂದರೆ ಇಡೀ ರಾಜ್ಯದಲ್ಲಿ ಇದೊಂದು ಕ್ರಮ ತಗೊಳ್ಳೋದಕ್ಕೆ ನಾವು ಸೂಚನೆ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಬಾಂಗ್ಲಾದೇಶದವರು ಇದ್ದಾರೆ ಅಂತೇಳಿ ಇದು ಮಾಧ್ಯಮದಲ್ಲೆಲ್ಲ ಬಂದಿದೆ. ಅದನ್ನೆಲ್ಲ ತನಿಖೆ ಮಾಡಿ ವಿಚಾರ ಮಾಡಿ ನಮಗೆ ಒಂದು ವರದಿಯನ್ನು ಕೊಡಿ ಅಂತ ಹೇಳಿದ್ದೀವಿ. ಅದು ಬಂದ ಮೇಲೆ ಸಂಖ್ಯೆಗಳು ಗೊತ್ತಾಗುತ್ತೆ.
ಸರ್, ಈಗ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥ ಬಾಂಗ್ಲಾದೇಶಿಯರನ್ನ ಮುಂದಿನ ಕ್ರಮ ಯಾವ ಥರ ಸರ್? ಅವ್ರನ್ನ ಹಸ್ತಾಂತರ ಮಾಡೋದು?
ಅಲ್ಲ, ಅವರನ್ನು ನಾವು ಡಿಪೋರ್ಟ್ ಮಾಡ್ತೇವೆ. ಅವರು ಸಂಬಂಧಪಟ್ಟ ಎಂಬೆಸಿಗೆ ಅವರಿಗೆ ತಿಳಿಸಿ, ನಮ್ಮಲ್ಲಿ FRRO ಅಂತ ಇದೆ, ಅದು ಕೇಂದ್ರ ಸರ್ಕಾರದ್ದು, ಅದನ್ನು ಅವರಿಗೆ ಎಲ್ಲ ತಿಳಿಸಿ ಅಲ್ಲಿಂದ ಅವರು ಸಂಬಂಧಪಟ್ಟ ಎಂಬೆಸಿಗೆ ಅವರಿಗೆಲ್ಲ ತಿಳಿಸ್ತಾರೆ. ತಿಳಿಸಿ ಆಮೇಲೆ ಡಿಪೋರ್ಟ್ ಮಾಡ್ತೀನಿ.
ಅಲ್ಲ, ಅವರಿಂದ ಸಹಕಾರ ಇದೆಯಾ ಸರ್?
ಅವ್ರ ಪತ್ತೆಗೆ ವಿಶೇಷ ಟಾಸ್ಕ್ ಫೋರ್ಸ್ ಮಾಡಿ ಅಂತ ಅಶೋಕ್ ಅವರು ಆಗ್ರಹ ಮಾಡಿದ್ದಾರೆ. ಅಕ್ರಮ ಬಾಂಗ್ಲಾ ನಿವಾಸಿ.
ಎಲ್ಲ ಮಾಡ್ತಾನೇ ಇದ್ದೀವಲ್ಲ. ಅವರು ಗೃಹ ಸಚಿವರಾಗಿದ್ದವರು, ಅವ್ರಿಗೂ ಗೊತ್ತಿದೆ ಏನು ಪ್ರೊಸೀಜರ್ ಏನು ಅಂತೇಳಿ. ಅದನ್ನು ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ. ಅದೇನು ಒಂದು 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 ವಾರ ಮಾಡಿಬಿಟ್ಟು ಬಿಟ್ಬಿಡೋದಲ್ಲ, ಅದು ನಿರಂತರವಾಗಿ ಮಾಡ್ತಾ ಇರ್ತೀವಿ.